ಮಾತಿನೊಳಗೆ ಹಿಂಗೆ ಹೇಳ್ತಾರೆ,
ಏನತ್ರಿ ಸರ?
ಸಿಂಹದ ಬಾಲವಾಗುವುದಕ್ಕಿಂತಲೂ ಮಲದ ಮುಖವಾಗುವುದೇ ಲೇಸು.
ಲೇಸು.
ಸಿಂಹದ ಬಾಲವಾಗುವುದಕ್ಕಿಂತಲೂ ಮಲದ ಮುಖವಾಗುವುದೇ ಲೇಸು.
ಲೇಸು ಲೇಸು.
ಪಂಜರದ ಗಿಳಿಯಾಗುವುದಕ್ಕಿಂತಲೂ ಕಾಡಿನ ಕಾಗೆಯಾಗುವುದೇ ಲೇಸು.
ಹೌದು.
ದಡ್ಡನಿಗೆ ಗುರುವಾಗುವುದಕ್ಕಿಂತಲೂ ಜಾಣನಿಗೆ ಶಿಷ್ಯನಾಗುವುದೇ ಲೇಸು.
ಆ ವಾ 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 ವಾ.
ದಲಿತನ ತೊತ್ತಾಗುವುದಕ್ಕಿಂತಲೂ ರೈತನ ಎತ್ತಾಗುವುದೇ ಲೇಸು.
ಹೌದು.
ಒಬ್ಬ ಶ್ರೀಮಂತನ ಸೂಳೆಯಾಗುವುದಕ್ಕಿಂತಲೂ ಬಡವನ ಹೆಂಡತಿಯಾಗುವುದೇ ಲೇಸಂದ ಕುಮಾರ ಕಕ್ಕಯ್ಯ ತಿಳಿದ್ರು.
ಹಾ. ಯಾಕೆ ಹೇಳ್ಯಾರಿಪ್ಪ ಇದೇ ಮಾತ?
ಯಾಕೆ ಈ ಮಾತನ್ನ ಹೇಳಿದ್ರು ಅಂತ ಕೇಳಿದ್ರ, ಸಿಂಹ ಬಹಳ ದೊಡ್ಡ ಪ್ರಾಣಿ ಐತಿ, ಕ್ರೂರ ಪ್ರಾಣಿ ಐತಿ ಅಂತ ತಿಳ್ಕೊಂಡ ಅದರ ಹಿಂದೆ ಬಾಲಾಗಿ ಬೆನ್ನು ಹತ್ತದನೆ ಅಂದ್ರೆ ನನಗೆ ಯಾರೂ ಏನು ಮಾಡಕ್ ಆಗಲ್ಲ ಅಂತಕ್ಕಂಥ ಭಾವನೆದಿಂದ ಅದರ ಬಾಲಾದತ್ತ ಕೇಳಿದರ ಅಲ್ಲಿ ಯಾರೂ ಸಿಗಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹಾ. ಹೌದು. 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 ಹೌದಲ್ಲ.
ಮಲದ ಮುಖವಾಗಿ ಕಾಡಿನೊಳಗ ಹಾಯಾಗಿ ತಿರುಗಾಡು ಅಂತ ಹೇಳ್ತಾರೆ.
ಹೌದು.
ಇನ್ನು ಪಂಜರದ ಗಿಳಿ ಆಗುವುದಕ್ಕಿಂತಲ ಕಾಡಿನ ಕಾಗೆ ಆಗುವುದು ಲೇಸಂತ ಕೇಳಿದರ, ಗಿಳಿ ಪಂಜರದೊಳಗೆ ಇರ್ತದೆ ನಿರ್ವಣ, ಖರೆ ಇನ್ನೊಬ್ಬರಿಗೆ ಭವಿಷ್ಯ ಹೇಳ್ತದ.
ಇದು ಹೆಂಗ್ರಿಪ್ಪ? ಇರ್ತದಲ್ರಿ. ಏನತ್ತ?
ಹಂಗ ನಮ್ಮ ಶಾಂತಬಾಯಿ ಹಂಗ ತಾ ಪಂಜರದಾಗಿದ್ದಿದ್ದು ಗುರುತಿಲ್ಲ, ಗಿಳಿ ಪಂಜರದಾಗಿದ್ದ ತನ್ನ ಹೆಸ್ಕಿನ ತಾ ತಿತ್ತಿರ್ತದ ಕರೆ ಅದಕ್ಕೆ ಬಂಧನ ಇನ್ನೊಬ್ಬರ ಭವಿಷ್ಯ ಹೇಳದ ಕರೆ ಅದರ ಬಂಧನ ಬಿಡುಗಡೆ ಆಗಿಲ್ಲ.
ಹಂಗ. ಹೌದು. ಹೌದು. ಆಗಿಲ್ಲ ಆಗಿಲ್ಲ.
ಹಂಗ ಶಾಂತಾಬಾಯಿ ನಿನ್ನ ಬಂಧನ ಎಂದು ಬಿಡುಗಡೆ ಆಗಂಗಿಲ್ಲ.
ಹೌದು.
ಅದರ ಬಂಧನ ಯಾಕೆ ಬಿಡುಗಡೆ ಆಗಿಲ್ಲ? ಪಂಜರದೊಳಗಿಂದ ತನ್ನ ಹೆಸ್ಕಿನ ತಾ ತಿಳಿತದ, ಅದೇ ಕಾಡಿನೊಳಗಿದ್ದಿರ್ತಕ್ಕಂಥ ಕಾಗಿ ಹಾಯಾಗಿ ತಿರುಗಾಡ್ತದ ಅಂತ ಹೇಳ್ತಾರ.
ಇದು ಹೆಂಗ್ರಿಪ್ಪ?
ದಡ್ಡನಿಗೆ ಗುರುವಾಗುವುದಕ್ಕಿಂತಲೂ ಜಾಣನಿಗೆ ಶಿಷ್ಯನಾಗುವುದಲ್ಲೇಸು.
ಹೌದು.
ದಡ್ಡನಿಗೆ ಗುರುವಾಗಿ ನೂರು ಕಾಲ ಬುದ್ಧಿ ಹೇಳಿದ್ರು ಅಗಸಿ ಕೊಂಡಗಲ್ಲಿನ ಮ್ಯಾಲ ಸಾವಿರ ಕೊಡ ನೀರು ಬರಕದಂಗ ಆಗುತ್ತದ ಅಂತ ಹೇಳ್ತಾರ ಅವ್ರು.
ಹೌದೌದು.
ಸಾವಿರ ಸಲ ಬುದ್ಧಿ ಹೇಳವ ದಡ್ಡೆ ಇದ್ದಿರ್ತಾರ ಖರೆ ತಿಳ್ಕೊಳ್ಳುವಂತ ಮೆಮರಿ ಕಾರ್ಡ ಇಲ್ಲ.
ಇಲ್ಲ ಶಕ್ತಿ. ಹಾ.
ಹಂಗ ಒಬ್ಬ ಶ್ರೀಮಂತನ ಸೂಳೆ ಆಗುವುದಕ್ಕಿಂತಲ ಬಡವನ ಹೆಂಡತಿ ಆಗುವುದು ಲೇಸಂತ ಕೇಳಿದರು.
ಹೌದು. ಇದು ಹೆಂಗ್ರಿಪ್ಪ?
ಒಬ್ಬ ಶ್ರೀಮಂತನ ರೊಕ್ಕ ರೂಪಾಯಿ ನೋಡಿ, ರಾಜ್ಯ ದರ್ಬಾರ ನೋಡಿ, ಅವನ ಅಷ್ಟ ಐಶ್ವರ್ಯ ನೋಡಿ ಅವನ ಸೂಳೆ ಆದಪ್ಪ ಅಂತ ಕೇಳಿದ್ರೆ ಮೈತೊಂಬ ವಸ್ತವರಿಗೆ ಹಾಕೊಂಡು ತಿರುಗಾಡಕರೆ ಮತ್ತ ಪಟ್ಟು ಯಾವಾಗ ಬರ್ತದ?
ಹಾ. ಹೌದಾ? ಹೌದೌದು. ಹೌದೌದು.
ಈಕೆ ನಮ್ಮೂರು ಸಾಹುಕಾರನ ಸೂಳೆಯನ್ನು ಪಟ್ಟು ಬರ್ತದ.
ಬರ್ತದ.
ಹಾ, ಅದ ಈಗ ವಿಶ್ ಪ್ರಶ್ನೆ ವಿಷ ವಿಷಯನೇ ಹತ್ತುಕೊಳ್ಳೋದಾದ್ರೆ ಈಗ
ಐದು ನಿಮಿಷ, ಐದು ನಿಮಿಷ.
ಇಲ್ಲ, ಆಕೆ ತರಿಸ್ರ ಟೇಜಿ ತರಿಸಿ ಕೇಳ್ರಿ.
दूसरा कुछ भी नहीं.
ಇಲ್ರಿ, ನಾ ಬುಕ್ಕದ ಹೆಸರೇ ಹೇಳ್ತೀನಿ. ಅವ್ರು ಹೇಳ್ಯಾರ ಒಂದು ವರ್ಷ ಟೈಮಿಂಗ್ ಕೊಡ್ತೀನಿ ಅಂತ ಹೇಳ್ಯಾರ. ನನಗ ಚಾಲೆಂಜ್ ಕೊಟ್ಟು ಹೇಳ್ಯಾರ, ವರ್ಷ ಟೈಮಿಂಗ್ ಅಲ್ಲ, ನಾ ಬರೇ ಬುಕ್ಕ ತೋರಿಸ್ತೀನಿ, ಪೇಜ್ ನಂಬರ್ ಹೇಳ್ತೀನಿ. ಅವ್ರ ಬಳಿ ಕೊಬಿ ಅಂತಂದ್ರೆ ಬರೇ ಬುಕ್ಕ ತಂದು ತೋರಿಸ್ಲಿ, ನನಗೆ ಉತ್ತರ ಹೇಳೋದು ಬೇಡ ಅವ್ರು.
ಇರ್ಲಿ.
ಫಸ್ಟಿಗೆ ಹೇಳಿರಿ. ಈಗ ಅವ್ರು ಪ್ರಶ್ನೆ ಮಾಡಂಗ ಮತ್ತೆ ಎಲ್ಲಿ ಹೋಗಿದ್ರಿ ನೀವು? ಇಲ್ಲೇ ಇಲ್ಲೇ ಇದ್ರಲ್ಲ, ಪ್ರಶ್ನೆ ಮಾಡೋ ಸಿದ್ಧಾಟಿಗೆ ಜನಕ್ಕೆ ತಿಳಿಯಂಗ ತಿಳಿರಿ. ಅವ್ರದಲ್ರಿ ಆ ಪ್ರಶ್ನೆ ಏನು ಕೇಳ್ಯಾರ ಅದನ್ನ ಹೇಳ್ರಿ ನೋಡೋಣ. ಕೂತವ್ರಿಗೆ ಯಾರಿಗೆ ತಿಳಿದು ಅದನ್ನ ಹೇಳ್ರಿ ಒಬ್ರು ಹೇಳ್ಯಾರ. ಮತ್ತೆ ಏನೋ
ಮಾಸ್ತರ್ ಇದ್ದು ನಿನಗೆ ತಿಳಿದ್ರೆ ಸಾಕು, ಮಂದಿಗೆ ಎದಕ್ ಬೇಕು?
ನಮ್ದು ಕುಲ್ಲ ಮಾಡಿದ್ರೆ ಅವ್ರದ್ದು ಕುಲ್ಲ ಮಾಡ್ಕೋಬೇಕು.
ತಮ್ಮ ನನ್ನ ಪ್ರಶ್ನೆ
ಹಿಂದಗಡೆ ಟೈಮ್ ಆಗ್ಯದ, ಮಂಗಳಾರತಿ ಮಾಡ್ರಿ, ಮಳೆ ಬರ್ಲಕತ್ತದ ಅಂದ್ರೆ ಕೇಳೋರಲ್ಲ ನಾವು. ಹಾ, ಮನಾರ ಪ್ರಸಾದದ ಬ್ಯಾಗ್.
ಬೇರೋಣ ಖರೆ, ನಾ ನನ್ನ ಪ್ರಶ್ನೆ ಕೇಳಕ್ ನಾ ಏನು ಉತ್ತರ ಹೇಳಕ್ ವಲ್ಲ ತಿಳಿಲ್ಲ.
ಹಾ, ಹೌದು
ಖರೆ ಪ್ರಶ್ನೆ ನಾ ಮಾಡಿನ ತಿಳ ತಿಳ್ಕೊಂಡ ಹಾಗೆ ಕೈಯಾಗ ಕಾರವಾರ ಕೂಡ ಕಚೇರಿ ತುಂಬ ಏನೋ ಮಾಡಿತ್ತತ್ತ.
ಹೌದು,
ಖರೆ ಒಬ್ಬರಿಗೆ ತಿಳ ನಿನ್ನ ಪ್ರಶ್ನೆ ನಿನಗೆ ಹೇಳಕ್ ಬರಲಾಗ್ಯದ ಬಾಯಾಗ ನಾಚಿಕೆ ಆಗ್ಬೇಕು ನಿನಗೆ ಅಂತ ಪ್ರಶ್ನೆ ಮಾಡಿ ಕಿಸಿದ್ರ ನಾನು ನನ್ನ ಪ್ರಶ್ನೆ ಉತ್ತರ ಕೊಟ್ಟಿಲ್ಲ ಅಂತ ಹೇಳಾಕ.
ಹಂಗ ಆಗ್ಬಾರ್ದು. ಹೌದು ಹೌದು
ಜಗತ್ತಿನೊಳಗ ಪ್ರಶ್ನೆ ಮಾಡಿದ್ರೆ ನಾಲ್ಕು ಮಂದಿಗೆ ತಿಳಿಬೇಕು. ಹಿಂಗೆ ಮಾಡ್ಯಾನ ಹುಡುಗ, ಅಲ್ಲಿಗೆ ಹಿಂಗೆ ಮಾಡಿದ್ರ ಪ್ರಶ್ನೆ ತಿಳಿ ತಿಳ್ಕೊಂಡು ದೈವಕ್ಕೆ ತಿಳಿಬೇಕು.
ಹೌದು ಹೌದು,
ಅದನ್ನ ಇದ್ರ ಬಿಟ್ಟು ಕಿಸಿದ್ರು ಆ ನೀಲಕಂಠನು ನನಗೆ ಹೇಳಿದ್ರ ವಿಷಕಂಠನು ತಾವೇ ಅದು ತೋರಿಸ್ತಾರ ಮತ್ತೆ ಮಂದಿಗೆ.
ಇಲ್ಲೇ ಹೊಳದನು. ಹೌದು, ಇರ್ಲಿ.
ತಿರುಮೂಲ ಕಂಠನು ಯಾವನ ಪೂಜಿಸಿ ಪರಿಪರಿದಿಂದ ಏನು ಆ ಆಧೀನಗೊಳ್ಳುತ್ತಾನೆ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡ್ಯಾರ.
ಅದಕ್ಕೆ ನೀವೇನ್ ಹೇಳಿದ್ರಿ?
ಖರೆ ಅದನ್ನ ಇಲ್ಲಿ ಒಬ್ಬರಿಗೆ ಯಾರಿಗೆ ಗುರುತೈತಿ?
ಇಲ್ಲ.
ಅದನ್ನ ಮಾಡಿ ಏನತ್ತಾರ, ಏ ವಿಷಯ ನಾವು ಕೇಳಿದ ಪ್ರಶ್ನೆ ಕೊಡ ಹಾಲು ಕುಡ್ದವ್ರು ಚರಿಗಿಗೆ ಯಾಕೆ ಬಂದ್ರಿ ಬಾಯಿ?
ಹೌದು
ಇದು ತಿಂಗಲ್ ಮಾಡಿ ಜಗತ್ತಿನೊಳಗೆ ನಾ ಬೆಳೆದಾವಿದ್ದೇನೆ.
ಹೌದು ಹೌದು,
ಖರೆ ನನ್ನ ಬಾಯಿಗೆ ನೀವು ಹತ್ತದ್ರಪ್ಪ ಅಂತ ಕೇಳಿದ್ರೆ ನಾ ಇದ್ರ ಹತ್ತು ಪಟ್ಟು ಮಾತಾಡ್ತೇನೆ. ಖರೆ ಆ ಲೆವೆಲ್ ಬಿಟ್ಟಿವಿ ಈಗ ನಾವು ಬಿಟ್ಟು ಎಲ್ಲ ಯಾಕಂತ ಕೇಳಿ ಜಗತ್ತಿನೊಳಗೆ ಸಿದ್ಧಾಟಿಗೆ ಅಂತ ಬೆಳೆಸಬೇಕು, ಸತ್ಯ ಅಂತಕ್ಕಂಥದ್ದು ಬಿತ್ತಿ ಬೆಳಿಬೇಕಂತ ಇದಕ್ಕೆ ಬೆನ್ನು ಹತ್ತಿವು.
ಬಿಟ್ಟಿರಿ.
ನನಗೂ ಮಾಡಕ್ ಬರ್ತಿದ್ರೆ ಏನೋ ಒಬ್ಬ ಸಿದ್ಧ ಇಂಥಲ್ಲಿ ಬಂದು ಹಿಂಗೆ ಮಾಡ್ದಂತ ಹೇಳಿ ಕಿಸಿಂದ ಪ್ರಶ್ನೆ ಮಾಡಕ್ ಬರ್ತಿದಿಲ್ಲ.
ಯಾರು ಸಿದ್ಧ, ಯಾರು ರಗಡ ಮನ್ಸಿದ್ದಾರ?
ಎಲ್ಲ ಪಾಯಿಂಟ್ನಾಗೂ ಮಾಡ್ತೀನೋ, ಘರ್ಷಣೆದಾಗೂ ಮಾಡ್ತೀನಿ, ಅಡುಕಿಟ್ಟು ಮಾಡ್ತೀನಿ ನಾನು.
ಹೌದು
ಹಂಗೆ ಮಾಡಂಗಿತ್ತಂದ್ರ ಖರೆ ನಿನಗೆ ನೇರವಾಗಿ ಅಮೋಘಸಿದ್ಧ ಮುತ್ಯಾನ ಮೊಮ್ಮಗ ಹಿಂಗ ಕೇಳಿ ನಿನಗೆ ಪ್ರಶ್ನೆ ಬೇಕಂದ್ರೆ ಬುಕ್ಕದ ಹೆಸರು ಹೇಳ್ತೀನಿ, ನಿನ್ನ ಗಾಡ್ಯಾಗ ಬುಕ್ ಇತ್ತಂದ್ರೆ ತಗೊಂಡು ಬಂದು ತೋರ್ಸು ಬಾಯಿ.
ಹೌದು, ಹಾ
ಹೌದು ನಮ್ಮ ತಂಗಿ ನನ್ನ ಪ್ರಶ್ನೆ ಉತ್ತರ ಕೊಟ್ಟಾಳ ಅಂತ ಹೇಳ್ತೀನಿ.
ಹೌದಾ?
ರಾಜಣ್ಣ ನೋಡಿ ಬುಕ್ ಐತನ ಗಾಡ್ಯಾಗ, ಹಾಲು ಮತದ ಪವಾಡ ಪುರುಷಗಳು
ಹಾ, ಹಾಲ ಮಟ್ಟದ ಪವಾಡ ಪುರುಷಗಳು ಬುಕ್ಕದೆ.
ಮೂವತ್ತೆರಡನೇ ಪೇಜ.
ಹೌದು, ಆ ಪೇಜನ್ನು ಹೇಳಿಬಿಟ್ರೆ.
ಪೇಜ್ ಸದಕ್ಕೆ ಮೊದಲು ಮಾಡಿ ಹೇಳಿನಿ, ಹಾಲು ಮತದ ಪವಾಡ ಪುರುಷಗಳು, ಹಾಲು ಮತ ಹೆಡ್ಡಿಂಗ್ ಬುಕ್ ನಂದು.
ಹಾ,
ಕರೆ ನಿನ್ನಲ್ಲಿ ಕೊಬಿ ಅಂತಂದ್ರೆ ಬರೇ ಬುಕ್ ಅಂತಂದ್ರೆ ತೋರಿಸಿ ಕೆಂಚೂರು ಒಗದ್ ಹೋಗು, ನಾನು ಒಗದ ಶಾಂತಬಾಯಿ ಅಂತ ನಾನೇ ಕೈ ಎತ್ತಿ ಹೇಳ್ತೇನೆ.
ಹೌದಾ?
ಯಾನು ಯಾನು ಮೂರಾದಿ ಮಣ್ಣಿಲ್ಲ.
ಎಲ್ಲಿ?
ಇದು ಹೆಂಗೈತಿ ಯಾವಾಗ ಗುರ್ತೈತನೋ ಹತ್ತಿ ಸಂತಿ ಹೋಗಿಲ್ಲತ್ತ ಬಿರೋಣ.
ಹ್ಮ್, ಯಾವ ಸಂತಿ?
ಇಲ್ಲಿ ಆಳನ್ ಸಂತಿ ಹಿಡ್ಕೋ.
ಇಲ್ಲಿ ಶಾಂತಿ ಆಗ್ತದ ಏನ್ರಿ?
ಸಂತಿದಿಂದ ಹತ್ತಿ ಬರೋದ್ರಾಗ ಮನೆ ತುಂಬ ಬಾಂಡೆ ಚಲ್ಲೆ ಪಿಲ್ಲೆ ಬಿದ್ದಿವತ್ತ.
ಕೆಬ್ಬಣದು.
ಆ ಸ್ಟೀಲಿನರ್ ಇರ್ಲಿ ಕೆಬ್ಬಣದರ್ ಇರ್ಲಿ ಮಗನ, ಬಾಂಡೆ ಚಲ್ಲೆ ಪಿಲ್ಲೆಗಳನ್ನ ಹತ್ತಿ ಸೊಸಿ ಕೇಳಿದ್ರೆ ಯಾಕ ಬಾಂಡೆ ಚಲ್ಲೆ ಪಿಲ್ಲೆ ಆಗ್ಯಾವ ಅಂದ್ರತ್ತೆ.
ಹಾ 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 ಹಾ, ಮನೆ ತುಂಬ ಯಾಕೆ ಬಿದ್ದಾವ?
ಪದ ಹಾಡಮ್ರಿ.
ಆಯ್ತು, ತರಿಸ್ರಿ ಅವ್ರ ಬುಕ್ಕ, ನನ್ನ ಬುಕ್ಕ ನಾ ತಂದೆ ಹೇಳ್ತೀನಿ. ಅವ್ರು ಹೇಳ್ಯಾರ ನಿಮ್ಮ ಪಾಳ್ಯನೇ ಬೇಡ್ರಿ, ನಮ್ಮ ಪಾಳ್ಯನೇ ಬೇಡ್ರಿ, ನನಗೆ ಬರೇ ಬುಕ್ಕ ತಗೊಂಡು ಬಾ ಅಂದ್ರೆ ಬುಕ್ ತರ್ತೀನಿ ಅಂತ ಹೇಳ್ಯಾರ. ಎರಡು ಬುಕ್ ಒಮ್ಮೆ ಬಿಡುಗಡೆ ಮಾಡೋನು, ನಾನು ಬುಕ್ಕ ತರ್ತೀನಿ. ಬುಕ್ಕದ ಹೆಸರು ಪೇಜ್ ನಂಬರ್ ಹೇಳಿ ನೀನು ಉತ್ತರ ಹೇಳೋದು ದೊಡ್ಡ ಆಗದನ.
ಹಾ
ಆಯ್ತು, ತೊಗೊಂಬರ್ರಿ ತೊಗೊಂಬರ್ರಿ. ಹಾ, ಬುಕ್ಕ ತಗೊಂಡು ಬರ್ರಿ. ಅವ್ರು ನಮಗಲ್ರಿ ಕುತ್ತರಿ ತಿಳಿದು ಹೇಳ್ರಿ ನೀವು. ನಾವು ರೆಕಾರ್ಡಿಂಗ್ ಮಾಡ್ಕೊಂಡಿವಿ, ಬರ್ದೀವಿ, ನಾ ಹಿಂಗೆ ಹೇಳಕತ್ತೀವಿ ಕರೆ. ಹಾ, ಪ್ರಶ್ನೆ ನಾ ಏನ್ ಹೇಳಿನ್ರಿ, ಮಾಳಿಂಗರಾಯನ ಸಂತತಿ ಒಳಗೆ ಯಾರಿಗೆ ಸಂಬಂಧ ಅದ? ಅಲ್ಲ, ಬಾಯಿ ಬಂದ ಬೇಕಾದಾಗ ಇವತ್ತು ಹೊಲಕ್ಕೆ ಜ್ವಾಳ ಬಿತ್ತು, ಹೊಲಕ್ಕೆ ಬಂದ ಕಿಶೋರ್ ಬೇಕಾದ ಬಿತ್ತಿ ಹೋಗೋದಿರ್ತದನ. ಏನ ಇವ್ರು ಯಾ ಯಾವ ಬಡ್ಡಿಗೆ ಸಂಬಂಧ? ಮಾಳಿಂಗರ ನಾಲ್ಕು ಮಂದಿ ಮಕ್ಕಳ ಬಡ್ಡಿಗೆ ಸಂಬಂಧ ಏನ ಏಳು ತೆರೆ ಒಳಗೆ ಸಂಬಂಧ, ಎಲ್ಲಿ ಸಂಬಂಧ? ಸಂಬಂಧ ಹಚ್ಚಿ ಕೊಟ್ಟು ಉತ್ತರ ಹೇಳಿ ಅವರು.
ಹಾ
ಆಯ್ತು, ನಾನು ಬುಕ್ಕನ್ನ ತಂದು ತೋರಿಸ್ತೀನಲ್ಲ. ಆಯ್ತು, ತರಿಸ್ರಿ ಅವ್ರು.
ಹಾ ಓಕೆ,
ನಾನು ಕೇಳಿದ್ದು ಕೊಡ್ತೀನಿ ನೋಡ. ಖರೆ ವಿಷಯ ಇಲ್ಲಿ ಅಮೋಷದ ಮ್ಯಾಲ ಮಾಳಿಂಗರನ ಮ್ಯಾಲ ನಡೆದಾವಿಲ್ಲ. ಮಾಳಿಂಗರನ ಮ್ಯಾಲ ಅವ್ರು ಅಮೋಷದ ಮೇಲೆ ಪ್ರಶ್ನೆ ಮಾಡ್ಬೇಕಿಲ್ಲ. ಅಮೋಷದ ಬಲಿ ಮಾಳಿಂಗರನ ಅಮೋಷದ ಮ್ಯಾಲ ಅವ್ರು ಮಾಳಿಂಗರನ ಮ್ಯಾಲ ಅವ್ರಿಗೆ ಏನು ಬೀರಪ್ಪ ಅಂತೇಳಿ ಹೆಸರಿಟ್ಟು ಮಾಳಿಂಗರ ಅಂತೇಳಿ ಹಿಂಗೆ ಯಾವ ಏನು ಅಡಕಿಟ್ಟು ಕೇಳ್ಯಾರ ನನಗವರು ಪ್ರಶ್ನೆ ಏನು ಕೇಳ್ಯಾರ ಅವರು?
ತೋರಿಸ್ಗೋ.
ಅದನ್ನ ವಿಚಾರ ಮಾಡ್ರಿ. ಸುಮ್ಮ ನೀವು ಅವ್ರು ಏನಾಗಿ ಕೇಳಲಕ್ಕ ನೀವು ಬರೇ ಬುಕ್ಕ ತಂಬರ್ರಿ ಹೆಂಗ್ರಿ ಅದು? ಅವ್ರದ್ದು ಮಾಡ್ಕೊಳಕ್ರಿ ಅದು ಸಂಬಂಧ ಬೇಕಂತ ಕೇಳ್ತೀನ. ಏನು ಸಂಬಂಧ ಇಲ್ಲ? ತಿರುಮಲ ಕಟ್ಟಿ ಏನು ಸಂಬಂಧ ನಮ್ಮ ಸಂತತಿ ಒಳಗೆ ಅದನ್ನ ಕೇಳ್ತೀನ. ಬೇಕಲ್ರಿ? ಮುದ್ದ ಮುದ್ದಪ್ಪನ ಹಿಡ್ಕೊಂಡು ನಮ್ಮದು ಎಲ್ಲಿ ಎಂಬತ್ತು ನಾಲ್ಕು ಮಂದಿ ಮಕ್ಕಳ ತನ ವಂಶಾವಳಿ ಅದ, ಅದರೊಳಗೆ ಎಲ್ಲಿ ಸಂಬಂಧನ ಹಚ್ಚಿ ಕೊಡತ್ತ ಹೇಳ್ರಿ ಅವರಿಗೆ.
ಹಾ ಇರ್ಲಿ ತೋ ಶಿವಶರಣ ಪದ ತಗೋನಿ. ಫಸ್ಟಿಗೆ ತಪ್ಪದ ಹೇಳಿ ನಾವು ಈಗ ಯಾಕೆ ಅವಾಗೆ ಹೇಳಿದೆವು, ಎರಡು ಸರಿ ಹೇಳಿದೆವು.
ಅವ್ರ ಬುಕ್ಕ ಅವ್ರು ತರಿಸ್ರಿ, ನಮ್ಮ ಬುಕ್ಕ ನಾವು ತರ್ತೀವಿ. ಇಲ್ಲಿ ನೋಡ್ರಿ ದೈವದವ್ರ, ಅವ್ರ ಅಗಳೇ ಕಮಿಟಿ ಬಂದು ಹೇಳ್ದವ್ರು ಇಲ್ಲಿ ನೀವು ಹೇಳಕತ್ತೀರಿ. ಅವ್ರ ಒಬ್ಬ ಅಣ್ಣ ಬಂದು ಹೇಳಿದ ನೋಡ್ರಿ, ಹಾಲು ಮತ್ತ ಸಿದ್ಧಾಟಿಗೆ ಒಳಗಂತ ಹೇಳಿ ಹೇಳಿ ಹೋಗಿದ್ದಾವ ಅಣ್ಣ. ಎಲ್ಲಿದನ್ರಿ?
ಬಾ ಬಾ
ಏ ಅವಲ್ರಿ, ಅವ ಅಣ್ಣ ಹೋಗ್ಯಾನ ಎಲ್ಲೋ ಮನಿಗೆ ಹೋದಂಗ ಕಂಡಾನ. ಹಾಲು ಮತ್ತ ಸಿದ್ಧಾಟಿಗೆ ಅಂತ ಹೇಳ ಬುಕ್ಕಿಗೆ ಹಾಲು ಮತ್ತ ಹೆಡ್ಡಿಂಗ್ ಬುಕ್ ಇರ್ಬೇಕ.
ಎಲ್ಲಿದ್ರು? ಹಲೋ ಹಲೋ ಹಾ ಓಕೆ ಓಕೆ. ಯಾರ್ಯಾರು ಪ್ರಸಾದ ಮಾಡಿಲ್ಲ ಅವ್ರವ್ರು ಪ್ರಸಾದ ಮಾಡಿ.
ಸುಮ್ ಕುಂದ್ರು ಅಣ್ಣ, ನನಗೆ ಹಸು ಆಗೈತಿ ಭಾಳ.
ದಯವಿಟ್ಟು ಶಾಂತತೆ ಕಾಪಾಡಿ ಅಣ್ಣ. ಅದು ಮುಗಿಸಲಿಗೆ ಮುಂದೆ ಪದ ಚಾಲು ಮಾಡಿ. ಸಭಾದಾಗ ಗದ್ದಲ ನಡೆದ, ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರಿ. ಆ ಚಾಪ್ಟರ್ ಕ್ಲೋಸ್ ಮಾಡ್ರಿ. ದಯವಿಟ್ಟು ಪದ ಮುಂದೆ ಕಂಟಿನ್ಯೂ ಮಾಡ್ರಿ. ನಾ ಪೀರು ನೀ ಪೀರು ಅನ್ನೋದಾಗ ಸಭದು ವ್ಯಾಲ್ಯೂ ಕಮ್ಮಿ ಆಗ್ತದ. ದಯವಿಟ್ಟು ಅದು ಮುಂದುವರ್ಸಬೇಡ್ರಿ. ಪದ ಚಾಲು ಮಾಡ್ರಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್.
ಹಲೋ ಹಲೋ, ಪದ ಚಾಲು ಮಾಡಪ್ಪ. Hello hello.
ಅದೇ ಈಗ.